ನಾನು ಏನು ಮಾಡಬೇಕಪ್ಪ, ಇದು ಕೆಮ್ಮು ಹೋಗ್ತಾನೆ ಇಲ್ಲಲ್ಲ. ಒಂದ್ಸಲ ಮನೆಯಲ್ಲಿ ಯಾರೂ ಇಲ್ಲ, ಹೋಗಿ ಪಾರ್ಕ್ನಲ್ಲಿ ಹೋಗಿ ಹಿಂಗೆ ಹಿಡದ್ ಬಿಟ್ಟೆ. ನನಗೆ ಇದರ ಲೈಫ್ ಬೇಡ ಬೇಡ, ಹೋಗ್ಬಿಡ್ತೇನೆ ಅಂತ ಹೇಳಿ ಹಿಂಗೆ ಪ್ರೆಸ್ ಮಾಡ್ಲಿಕ್ಕೆ ಹೋದೆ. ಒಬ್ರ ಬಂಗಾಲಿ ಡಾಕ್ಟರ್ ಇದ್ರು, ಅವರು ಸ್ಟಿರಾಯ್ಡ್ಸ್ ಕೊಟ್ರು. ಅದು ತಗೊಂಡ್ಮೇಲೆ ನನ್ನ ಬಾಡಿ ದಪ್ಪ ಆಗ್ಬಿಟ್ಟೆ. ಏನ್ ತಿಂದ್ರ ಅಸ್ತಮಾಕ್ ಪ್ರಾಬ್ಲಮ್ ಆಗ್ತದೆ. ನೇಚರ್ದಿಂದ ನಾವು ಕ್ಯೂರ್ ಹೆಂಗ್ ಆಗ್ಬೋದು? ಫುಡ್ ಮೆಡಿಸಿನ್. ಆ ಫುಡ್ ಹೆಂಗ್ ತಗೋಬೇಕಾ? ಮೆಡಿಸಿನ್ ತರ ತಗೋಬೇಕಾ? ಇಲ್ಲ ಮೆಡಿಸಿನ್ ಏನಿದೆ ಅಲ್ಲ ಅದು ಫುಡ್ ತರ ತಗೊಳ್ಳೋದು ಬರ್ತದೆ. ಕೆಲಸ ಇಷ್ಟ ಓವರ್ ಕೆಲಸ ಮಾಡಿ ಮಾಡಿ ನನಗೆ ಅಸ್ತಮಾ ಬಂದ್ಬಿಡ್ತು. ಯಾಕಂದರೆ ಡೆಲ್ಲಿ ಪೊಲ್ಯೂಷನ್ ಒಂದನೇದು, ಎರಡನೇದು ನಾನು ಕಿಚನ್ನಲ್ಲಿ ಒಂದು ಸಲ ನಿಂತ್ಕೊಂಡ್ಬಿಟ್ರೆ ನಾನು ಒಂದು 4ರಿಂದ 5 ತಾಸು ನಾನು ನಿಂತ್ಕೊಂಡು ಅಡುಗೆ ಮಾಡಬೇಕು. ಅದು ನಿಂತು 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 ನಂದು ಕಾಲೆಲ್ಲ ಸ್ವೆಲ್ಲಿಂಗ್ ಆಗೋದು, ವೆರಿಕೋಸ್ ವೆನ್ಸ್ ಪ್ರಾಬ್ಲಮ್ ಆಯ್ತು, ಸಯಾಟಿಕಾ ಪ್ರಾಬ್ಲಮ್ ಆಯ್ತು. ಆಮೇಲೆ ಅದು ಹೊಗೆ ತೊಗೊಂಡು ತೊಗೊಂಡು ನನಗೆ
ಆಸ್ಮಾ.
ಅಸ್ತಮಾದು 2 ಅಟ್ಯಾಕ್ ಆಯಿತು.
ಹ್ಞೂ
ಅಟ್ಯಾಕ್ ಅಂತಂದರೆ ನನ್ಗೆ ಈ ಜೀವನ 24 ತಾಸಿನಲ್ಲಿ 20 ತಾಸು ನಾನು ಕೆಮ್ತಾ ಇದ್ದೆ. ಕೆಮ್ಮು ನಿಲ್ತಾನೇ ಇರಲಿಲ್ಲ, ಕೆಮ್ಮು ನಿಲ್ತಾನೇ ಇರಲಿಲ್ಲ. ಎಷ್ಟು ಕೆಮ್ತಿದ್ದೆ ಅಂದರೆ ಇದೆಲ್ಲ ಸ್ವೆಲ್ಲಿಂಗ್ ಆಗೋದು.
ಹಾಂ
ಆವಾಗ ನಾನು ಏನು ಮಾಡಬೇಕಪ್ಪ, ಇದು ಕೆಮ್ಮು ಹೋಗ್ತಾನೆ ಇಲ್ಲಲ್ಲ.
ಹ್ಞೂ
ಒಂದ್ಸಲ ಮನೆಯಲ್ಲಿ ಯಾರೂ ಇಲ್ಲ, ಹೋಗಿ ಪಾರ್ಕ್ನಲ್ಲಿ ಹೋಗಿ ಹಿಂಗೆ ಹಿಡದ್ ಬಿಟ್ಟೆ. ನನಗೆ ಇದರ ಲೈಫ್ ಬೇಡ ಬೇಡ, ನಾನು ಹೋಗ್ಬಿಡ್ತೇನೆ ಅಂತ ಹೇಳಿ ಹಿಂಗೆ ಪ್ರೆಸ್ ಮಾಡ್ಲಿಕ್ಕೆ ಹೋದೆ. ಆವಾಗ ಮಕ್ಕಳದು ನೆನಪಾಗಿ ಮತ್ತು ಯಾಕೆ 9 ಮಕ್ಕಳ ಜವಾಬ್ದಾರಿ, ಇದು ಕೆಮ್ಮು ಭಾಳ ನನ್ಗೆ ತ್ರಾಸ ಅಂದರೆ ತ್ರಾಸ ರೀ. ಕಣ್ಣೀರು ಹಿಂಗೆ ರೊಟ್ಟಿ ಮೇಲೆ ಚಪಾತಿ ಮೇಲೆ ಬೀಳ್ತಿತ್ತು ನೋಡ್ರಿ, ಹಂಗೆ ಚಪಾತಿ ಮಾಡ್ತಿದ್ದೆ. ಇಷ್ಟಿಷ್ಟು ತಪ್ಪೇಲಿ ರೀ ಮನೆ ಒಳಗೆ ಅಡ್ಗೆ ಮಾಡೋದು. ಒಂದು ತಿಂಗಳಿಗೆ ನನ್ಗೆ 100 kg ಅಕ್ಕಿ,
ಒಂದು ಕ್ವಿಂಟಾಲು.
ಹಾಂ 1 ಕ್ವಿಂಟಲ್ ಆ ಟೈಮ್ನಲ್ಲಿ, 70 kg ಗೋಧಿ, ಅಷ್ಟು ಮುಗಿದು ಬಿಡ್ತಿತ್ತು ನೋಡ್ರಿ ಒಂದು ತಿಂಗಳಂದ್ರೆ.
ಅಯ್ಯಯ್ಯಪ್ಪ.
ಆಮೇಲೆ ಊರಿಂದ ಜನ ಹೋಗೋದು ಬರೋದು ಭಾಳ ಇತ್ತು ನಮ್ಮ ಮನೆಗೆ. ಕರ್ನಾಟಕದಿಂದ ಯಾರು ಬಂದರು ಏ ಮುರುಗೋಡ್ ಮನೆ ಐತೆ ನಡೀರಿ ಅಂತಿದ್ರು. ಇದು ಒಂದು ಸಣ್ಣ ಭವನ ಆಗಿತ್ತು ನಮ್ಮ ಮನೆ ಅಂದ್ರೆ, ಭವನ ಥರನೇ ಆಗಿತ್ತು ನಮ್ಮ ಮನೆ.
ಕರ್ನಾಟಕ ಭವನ ನಿಮ್ಮ ಮನೆ.
ನಮ್ಮ ಮನೆಯವ್ರಿಗೆ ಭಾಳ ಪ್ರೀತಿ, ಮಂದಿ ಬರ್ಬೇಕ, ಅವ್ರಿಗೆ ಊಟ ಮಾಡಿಸ್ಬೇಕ, ಅವ್ರಿಗೆ ಇಟ್ಕೋಬೇಕ, ಭಾಳ ಭಾಳ ಅಂದ್ರೆ ಭಾಳ ಅವ್ರಿಗೆ.
ಓಕೆ, ಅಷ್ಟು ಪ್ರೆಷರ್ ನಿಮಗೆ.
ಹಾಂ, ಅಷ್ಟು ಪ್ರೆಷರ್ ನನಗೆ, ಅವ್ರಿಗೇನಿಲ್ಲ. ಯಾಕಂದ್ರೆ ಅವ್ರು ಅಡುಗೆ ಮನೆಗೆ ಬರ್ತಿರ್ಲಿಲ್ಲ.
ಚಿತ್ರ ಬರ್ಕೊಂಡು ನೋಡೋರು.
ಹಾಂ, ಪೇಂಟಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋ, ಅವ್ರಿಗೆ ಗೊತ್ತೇ ಇಲ್ಲ ಮನೆಯೊಳಗೆ ಏನಿದೆ. ರೇಷನ್ ತರೋದು ನಾನು, ತರಕಾರಿ ತರೋದು ನಾನು, ಅಡುಗೆ ಮಾಡೋದು ನಾನು, ನೌಕರಿ ಮಾಡೋದು ನಾನು, ಪಾತ್ರೆ ತೊಳೆಯೋದು ನಾನು, ಬಟ್ಟೆ ವಾಶ್ ಮಾಡೋದು ನಾನು, ಎಲ್ಲ ನಾನೇ.
ಆ ದೇವರು ಎಲ್ಲಿ ಶಕ್ತಿ ಕೊಟ್ಟಿದ್ದು ಗೊತ್ತಿಲ್ಲ. ಅಷ್ಟೇ ಅಂದರೆ ಒಂದು ಸ್ವಲ್ಪ ನಂದು ಯಂಗ್ ಏಜ್ ಎಲ್ಲ ನಂದು ಈ ಥರನಲ್ಲಿ ಹೋಯ್ತು ನೋಡ್ರಿ. ಯಾಕಂದರೆ ಆಕ್ಸಿಡೆಂಟ್ ಆದಾಗ ಜಸ್ಟ್ ನನಗೆ 30 years, 32, 30, 32 age ನಂದು. ಆ 32 ಏಜ್ದಿಂದ ಈ ಮಕ್ಕಳ ದೊಡ್ಡವ್ರು ಮಾಡಿ, ಅವ್ರ ಮದ್ವೆ ಮಾಡಿ, ಅವ್ರದ್ದು ಡೆಲಿವರಿ ಮಾಡೋವರೆಗೆ ನನ್ನ ನೌಕರಿ, ನನ್ನ ಮನೆ ಬಿಟ್ಟರೆ ನಾನು ಬೇರೆ ಪೇಂಟಿಂಗ್ ಬ್ರಷು ಮುಟ್ಟಿಲ್ಲ ಎಷ್ಟೋ ವರ್ಷವರೆಗೆ. ಎಲ್ಲಿಂದ ಟೈಮ್ ಸಿಗಬೇಕಲ್ಲ,
ಒಟ್ಟು ದೊಡ್ಡ ಆರ್ಟಿಸ್ಟು ಟೈಮ್ ಇಲ್ಲ.
ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದರೆ ಮತ್ತೆ ಪೇಂಟಿಂಗ್ ಮಾಡಲಿಲ್ಲ. ಬಟ್ ಈ ಮನೆ ಟೈಮ ಸಿಗ್ತಿರ್ಲಿಲ್ಲ, ನಾನು ಮಲ್ಕೊಳ್ಳೋಕ್ಕೂ ಟೈಮ್ ಸಿಗ್ತಿರ್ಲಿಲ್ಲ. ಆಮೇಲೆ ಹಿಂಗೆ ಟೈಮ್ ಹೋಯಿತು, ಮಕ್ಕಳ ದೊಡ್ಡವ್ರು ಮಾಡಿದೆ. ತುಂಬ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೆ ನೌಕರಿ ಮಾಡೋದು. ನಮ್ಮ ಮನೆಯವ್ರು ಡಿಪ್ರೆಷನ್ ಇದ್ದರು, ಏನೂ ಮಾಡ್ತಿರ್ಲಿಲ್ಲ, ಎಲ್ಲ ನಾನು ಮಾಡೋದು, ಜನ ಹೋಗೋದು ಬರೋದು ಎಲ್ಲ ನಾನು ನೋಡ್ಕೊಂಡು ಆ ದೇವ್ರಿಗೆ ಶಕ್ತಿ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಮಾಡಿ ನಾನು ಒಂದೇ ಒಂದು ಹೆಣ್ಮಗಳ ಮನೆಯಲ್ಲಿ, ಉಳ್ದೋರೆಲ್ಲ ಮಕ್ಕಳು ಮತ್ತು ನನ್ನ ಗಂಡ ಏನು ತನ್ನ ಪೇಂಟಿಂಗ್ ಒಂದೇ ಅವ್ರಿಗೆ ಇದು, ಬೇರೆದೇನು ಮಾಡಲಿಲ್ಲ ಅವರು ಲೈಫ್ನಲ್ಲಿ. ಒಂದು ಈರುಳ್ಳಿ ತಂದು ಕೊಟ್ಟಿಲ್ಲ, ಒಂದು ಏನು ಇದು ಮಾಡಿಲ್ಲ, ಮನೆ ಏನು ಗೊತ್ತಿಲ್ಲ ಅವ್ರಿಗೆ, ಮನೆಯೊಳಗೆ ಏನಿದೆ ಅಂತ ಗೊತ್ತಿಲ್ಲ.
ಬೆಳ್ಳುಳ್ಳಿ ಸುಲ್ದಿಲ್ಲ, ಕೊತ್ತಂಬರಿ ಸೊಪ್ಪು ನೋಡೇ ಇಲ್ಲ.
ಹೆಂಗೆ ಮೇಂಟೈನ್ ಮಾಡ್ಬೇಕು ನೋಡಿ, ಹೆಂಗೆ ಮೇಂಟೈನ್ ಮಾಡ್ಬೇಕಾ. ಆಮೇಲೆ ದೊಡ್ಡ ಮಗ ಮದುವೆ ಮಾಡಿ, ಅದು ಸೋನಿಯಾ ಅಂತ ಪಂಜಾಬಿ ಹುಡುಗಿ ಮದುವೆ ಆಯಿತು, ಕರ್ಕೊಂಬಂದು. ಆವಾಗ ನನ್ಗೆ ಸ್ವಲ್ಪ ಕಿಚನ್ದಿಂದ ಡಾಕ್ಟರ್ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ರು, ನಿನ್ಗೆ ನಿಮ್ಮ ಹೆಂಡತಿ ಬೇಕಂತಂದ್ರೆ ಆಕೆಗೆ ಕಿಚನ್ ಒಳಗೆ ಕಳಿಸ್ಬೇಡ್ರಿ ಅಂತ ಹೇಳ್ಬಿಟ್ರು. ಆವಾಗ ಅರ್ಥ ಆಯ್ತು ಅವ್ರಿಗೆ. ಆಮೇಲೆ ಸೊಸಿನೂ ಬಂದ್ಲು, ಸೊಸಿ ಬಂದಮೇಲೆ ಎಲ್ಲ ಸಂಭಾಳಿಸ್ಕೊಂಡು, ಆಮೇಲೆ ಆಕ್ಸಿಡೆಂಟ್ ಆಗಿದ್ರೆ ಅವ್ರ ಮಗ ಅವ್ರದ್ದು ಮದುವೆ ಆಯಿತು. ಆಮೇಲೆ ಇಬ್ಬರು ಸೊಸ್ತಾರು ಬಂದಮೇಲೆ ನನ್ಗೆ ಕಿಚನ್ನಲ್ಲಿ ನಾ ಹೋಗಲಿಲ್ಲ, ಬಟ್ ನಾನು ಖಾಲಿ ಕುತ್ಕೊಳಕ್ಕಾಗ್ತಿರ್ಲಿಲ್ಲ. ಆ ಟೈಮ್ನಲ್ಲಿ ನಾನು ಪೇಂಟಿಂಗ್ ಶುರು ಮಾಡಿದೆ.
ಹ್ಞೂ
ಆವಾಗ ನನ್ಗೆ ಅಸ್ತಮ ಆದಮೇಲೆ ಈ ಜೀವನ ಬದುಕೋದು ಬೇಡ ಅಂತ ಆಗಿ ನಾನು ಏನು ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವ್ರ ಜೊತೆ ಒಂದಿನ ಬೆಳಿಗ್ಗೆ ಪಾರ್ಕ್ ವಾಕಿಂಗ್ ಹೋಗಿದ್ದೆ.
ಹ್ಞೂ
ಹೋಗುವಾಗ ಅಲ್ಲಿ ಒಬ್ಬರು ಯೋಗ ಮಾಡ್ಕೊಂಡು ಕುಂತಿದ್ರು ಪಾರ್ಕ್ನಲ್ಲಿ, ಯೋಗ ಮಾಡೋರು ಒಂದು ಗ್ರೂಪ್ ಇತ್ತು.
ಪಾರ್ಕಲ್ಲಿ. ಹ್ಞೂ ಹ್ಞೂ
ನೋಡ್ರಿ ಯೋಗ ಮಾಡತ್ತಾರ, ನಾನು ಹಿಂಗೆ ಯೋಗ ಮಾಡಿದ್ರೆ ಏನಾರ ಉಪಯೋಗ ಆಗ್ಬೋದು ಏನೋ, ಹೋಗಿ ಕೇಳಲಿ, ಹೋಗಿ ಕೇಳು ಅಂತಂದ್ರೆ. ಅದು ಭಾರತೀಯ ಯೋಗ ಸಂಸ್ಥಾನ. ಆ ಭಾರತೀಯ ಯೋಗ ಸಂಸ್ಥಾನದವರು ಅಲ್ಲಿ ಯೋಗ ಮಾಡ್ತಿದ್ರು. ಮತ್ತು ನಾನು ಯೋಗ ಮಾಡ್ಬೇಕಾ ಅಂತ ಎಲ್ಲ ಹೇಳಿದೆ ಅವ್ರಿಗೆ. ಹೇಳಿದ್ಮೇಲೆ ಬನ್ನಿ ನಾಳಿಂದ ಬಂದುಬಿಡ್ರಿ, ಫೀಸ್ ಎಷ್ಟು? ಫೀಸ್ ಏನೂ ಇಲ್ಲ, ಫೀಸ್ ಇಲ್ಲ, ನೀವು ಬಂದು ಜಾಯಿನ್ ಆಗ್ರಿ ಅಂತ ಹೇಳಿದರು. ಆ ದಿನ ಜಾಯಿನ್ ಮಾಡಿದ್ದಂಗಿಂದ ಈವರೆಗೆ ಇವತ್ತಿನವರೆಗೆ ನಾನು ಯೋಗ ಬಿಟ್ಟಿಲ್ಲ.
ಎಷ್ಟು ವರ್ಷ ಆಯಿತು?
22 ವರ್ಷ ಆಯಿತು. 22 ವರ್ಷ ಯೋಗ ನಾನು ಬಿಟ್ಟೇ ಇಲ್ಲ, ನಾನು ಯೋಗಾನ ಮಾಡೋದು ಬಿಟ್ಟಿಲ್ಲ, ಮಾಡ್ತಾನೆ ಇರ್ತೇನೆ.
22 ವರ್ಷದ ಯೋಗ ಪಟ್ರು ನೀವು. ಹ್ಞೂ ಹ್ಞೂ
ಅವಾಗ ಮಾಡಿ ಮಾಡಿ ಅಲ್ಲಿ ಹೋದರೆ ನನ್ಗೆ ಇನ್ಹೇಲರ್ ಕೊಟ್ಟಿದ್ರು. ಅಂದರೆ ಉಸಿರಾಡ್ಲಿಕ್ಕೆ ತೊಂದರೆ, 4 ಸಿಡಿ ಹತ್ತಬೇಕಾದ್ರೆ ಕಷ್ಟ, ಇದು ಬರೋದು, ಉಸಿರಾಡ್ಲಿಕ್ಕೆ ತೊಂದರೆ ಆಗೋದು.
ಉಪ್ಸ ಬಂದ್ಬಿಡೋದು, ಉಪ್ಸ. ಹ್ಞೂ
ಅದಕ್ಕೆ ಏನು ಮಾಡೋದು ಅಂತ ಹೇಳಿ ಅದು ನಾನು ಅಲ್ಲಿ ಯಾವಾಗ ನಂಗೆ ತೊಂದರೆ ಆಗಿಬಿಟ್ಟು ನಾನು ನ್ಯಾಚುರೋಪತಿ ಆ್ಯಂಡ್ ಯೋಗ ಮಾಡಿದೆ.
ಹ್ಞೂ
ಇದು ಪ್ರಾಬ್ಲಮ್ ಭಾಳ ಜಾಸ್ತಿ ಆಗಿತ್ತು. ಡಾಕ್ಟರ್ ಎಲ್ಲ ಹೋದರೆ ಕೆಮ್ಮು ನಿಲ್ಲೋದಂತಂದರೆ ಸ್ಟಿರಾಯ್ಡ್ಸ್ ಕೊಡ್ಲಿಕ್ಕೆ ಶುರು ಮಾಡಿದರು. ಒಬ್ಬರ ಬಂಗಾಲಿ ಡಾಕ್ಟರ್ ಇದ್ದರು, ಅವರು ಸ್ಟಿರಾಯ್ಡ್ಸ್ ಕೊಟ್ಟರು. ಸ್ಟಿರಾಯ್ಡ್ ಅಂದರೆ ಏನದ ನನಗೆ ಗೊತ್ತಿಲ್ಲ. ಅದು ತಗೊಂಡ್ಮೇಲೆ ನನ್ನ ಬಾಡಿ 81, 82, 83, 84 80 ದಪ್ಪ ಆಗಿಬಿಟ್ಟೆ. ಸ್ಟಿರಾಯ್ಡ್ಸ್ ತಗೊಳ್ಳೋದು, ಕೆಮ್ಮು ನಿಂತ್ಬಿಡ್ತಲ್ಲ, ನನಗೆ ಆರಾಮ ಅನ್ನಿಸ್ತು. ಬಟ್ ನನ್ನ ಬಾಡಿ ವೇಟ್ 83, 84 ಆಯಿತು. ಆವಾಗ ನನ್ಗೆ ಅನ್ನಿಸ್ತು, ಇದೇನಪ್ಪ ವೇಟ್ ಹಿಂಗೆ ಆಗ್ತಾಯಿದೆ ಅಂತ ಹೇಳಿ ಭಾಳ ಕಷ್ಟ ಆಯ್ತು ನನಗೆ ಆ ಟೈಮ್ನಲ್ಲಿ. ಆಮೇಲೆ ಒಬ್ಬರು ಹೇಳಿದರು, ಇದು ಸ್ಟಿರಾಯ್ಡ್ ಇರ್ತದೆ ಹತ್ರ ಒಳಗೆ, ಅದಕ್ಕೆ ಹಿಂಗೆ ಬಾಡಿ ಇದಾಗ್ತದೆ ಅಂತ ಹೇಳಿದರು. ಆವಾಗ ಯೋಗ ಶುರು ಮಾಡಿದೆ. ಯೋಗ ಶುರು ಮಾಡಿ ಒಂದು ಸ್ವಲ್ಪ ವರ್ಷದಲ್ಲಿ ನಾನು ನ್ಯಾಚುರೋಪತಿ ಆ್ಯಂಡ್ ಯೋಗ ಲಾಜ್ಪತ್ ಭವನ್ನಲ್ಲಿ ಒಂದು ಇದೆ ಅಲ್ಲಿ ಸೆಂಟರ್ ಇದೆ ನ್ಯಾಚುರೋಪತಿ. ಅಲ್ಲಿ ಒಂದು ಹೆಣ್ಮಗಳು ಬಂದು ನನ್ನ ಕಡೆ ಒಂದು ಆಕಿ ಒಂದು 35-40 ಏಜ್ ಇತ್ತು ಅವಾಗ. ನಂಗೆ ಬಂದು ನಾನು ಶಾಲು ಮೇನೆ वो ಕ್ಲಾಸ್ ಜಾಯಿನ್ ಕರ್ಲಿಯಾ ಅಂತ ಹೇಳಿದ್ಲು. ಯಾವುದು ಅಂತ ಕೇಳಿದೆ, ನ್ಯಾಚುರೋಪತಿ ಆ್ಯಂಡ್ ಯೋಗ. ಅರೆ ನಿನ್ಗೆ 40 ವಯಸ್ಸು, ನಿನ್ಗೆ ಹೆಂಗೆ ಜಾಯಿನ್ ಮಾಡಿದ್ದಿ, ನೀನು ಕಾಲೇಜ್ ಹೋಗ್ಬೋದಾ? ಇಲ್ಲ, ಅಲ್ಲಿ ಏಜ್ದ ಏನೂ ಇದೆ ಇಲ್ಲ, 50-60 ವರ್ಷದವರು ಬರ್ತಾರ ಅಂತ ಹೇಳಿದ್ಲು. ನೆಕ್ಸ್ಟ್ ಡೇನ ಹೋಗ್ಬಿಟ್ಟೆ. ಹೋಗಿ ಪ್ರಾಸ್ಪೆಕ್ಟಸ್ ತಗೊಂಡು ಅಡ್ಮಿಷನ್ ಮಾಡಿ, ನನಗೆ ಆವಾಗ ಒಂದು 55-56 ಇರ್ಬೇಕು ಏಜ್. ಜಾಯಿನ್ ಮಾಡಿಬಿಟ್ಟೆ. ಜಾಯಿನ್ ಮಾಡಿ 3 ವರ್ಷ ಕೋರ್ಸ್ ಮಾಡಿದೆ. ಯಾವ್ದು ನನ್ನ ಬಾಡಿಗೆ ಸೂಟೇಬಲ್ ಇದೆ, ಏನು ತಿಂದ್ರೆ ಅಸ್ತಮಾಕ್ ಪ್ರಾಬ್ಲಮ್ ಆಗ್ತದೆ. 10 ವರ್ಷ ನಾನು ಅನ್ನ ಮುಟ್ಟಿಲ್ಲ. ಅನ್ನ ತಿಂದ್ರೆ ಸಾಯ್ತಿ ನೋಡಂತ ಹೇಳ್ಬಿಟ್ಟಿದ್ರು ಡಾಕ್ಟರ್. ಅನ್ನ ಮುಟ್ಲೇ ಇಲ್ಲ ನಾನು. ಅಷ್ಟು ಪತ್ತೆ ಮಾಡಿ, ನ್ಯಾಚುರೋಪತಿ ಮಾಡಿ, ಯೋಗ ಮಾಡಿ ನಾನು ಈಗ ಆರಾಮಿದ್ದೇನೆ. ನನಗೆ ಅಂದರೆ ನಂದೇ ನಾನು ಡಯಟ್ ಕಂಟ್ರೋಲ್ ಮಾಡ್ತೀನಿ, ಯಾವ್ದು ತಿನ್ಬೇಕಾ ಎಷ್ಟು ತಿನ್ಬೇಕಾ ಅದೆಲ್ಲ ನೋಡ್ಕೊಂಡು ಕರೆಕ್ಟಾಗಿ ಇದ್ದೇನೆ. ಏನು ತಿಂದರೆ ಕಾನ್ಸ್ಟಿಪೇಷನ್ ಆಗ್ತದೆ. ನ್ಯಾಚುರೋಪತಿನಲ್ಲಿ ನೇಚರ್ದಿಂದ ನಾವು ಕ್ಯೂರ್ ಹೆಂಗೆ ಆಗ್ಬೋದು, ಬರೀ ಮೆಡಿಸಿನ್ ತಗೊಂಡಲ್ಲ, ನೇಚರ್
ಹೆಂಗೆ ಕೆಲವು ಹೇಳಿ ನಮಗೂ.
ನೇಚರ್ ನ್ಯಾಚುರಲ್. ನಮ್ಮ ಎಲ್ಲ ಮೆಡಿಸಿನ್ ಅಂದರೆ ನಮ್ಮ food, Food medicine.
Food medicine. ಹ್ಞೂ
ಆ ಫುಡ್ ಹೆಂಗೆ ತಗೋಬೇಕಾ, ಮೆಡಿಸಿನ್ ಥರ ತಗೋಬೇಕಾ.
ಹಾಂ
ಇಲ್ಲ ಮೆಡಿಸಿನ್ ಏನಿದೆ ಅಲ್ಲ ಅದು ಫುಡ್ ಥರ ತಗೊಳ್ಳೋದು ಬರ್ತದೆ. ಈಗ ನೋಡ್ರಿ, ಮೊದಲು ಎಲೆ ಅಡ್ಕಿ ಊಟ ಆದ್ಮೇಲೆ ಎಲೆ ಅಡ್ಕಿ ಚೀಲ ತಗೊಂಡು ಕುತ್ಕೋತಿದ್ರ, ಡಬ್ಬಿ ಎಲೆ ಅಡ್ಕಿ ಡಬ್ಬಿ ತಗೊಂಡು ಕುತ್ಕೋತಿದ್ರ. ಈಗ ಊಟ ಆದ್ಮೇಲೆ ಮೆಡಿಸಿನ್ ಡಬ್ಬಿ ತಗೊಂಡು ಕುತ್ಕೋತಾರ.
ಹಾಂ ಹೌದು
ಒಂದೊಂದು ದಿವ್ಸಕ್ಕೆ ರೀ 25 ಗುಳ್ಗಿ ತಗೊಳ್ಳೋರು ಅದಾರ ಟ್ಯಾಬ್ಲೆಟ್ಸ್.
ಹೌದು.
ಮೊನ್ನೆ ಒಬ್ರು ಹೇಳಿದರು 32 ಟ್ಯಾಬ್ಲೆಟ್ ನಾ ಒಂದು ದಿವ್ಸಕ್ಕೆ ತಗೊಳ್ತೀನಿ ಅಂತ ಹೇಳಿ, ಅಷ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಫುಡ್ ಏನಿದೆ ಅಲ್ಲ ಅದೇ ಮೆಡಿಸಿನ್, ಅದರಲ್ಲಿ ಮೆಡಿಸಿನ್ ಇದೆ. ಅದೇ ಎಷ್ಟು ತಗೋಬೇಕು, ಯಾವ್ದು ತಿನ್ನಬೇಕು, ಅಥವಾ ವಿಟಮಿನ್ ಇರಬೇಕು, ಮಿನರಲ್ಸ್ ಇರಬೇಕು, ನಮ್ಮ ಬಾಡಿಗೆ ಹಿತಕಾರಿ ಆಗುವಂಥದ್ದು, ಕಾನ್ಸ್ಟಿಪೇಷನ್ ಆಗಲ್ದಂಗೆ ನಾವು ಊಟ ಮಾಡಬೇಕು.
ಅಜೀರ್ಣ.
ಅಜೀರ್ಣ. ಈಗ ನಿಮ್ಮ ಒಂದು ಇಷ್ಟು ರೌಂಡ್ ಇದೆ ಅಂತ ತಿಳ್ಕೊಳ್ರಿ ಹೊಟ್ಟೆ, ಅದರಲ್ಲಿ ಅರ್ಧ ಊಟ ಇರಬೇಕು, ಅರ್ಧ ಹವಾ ಇರಬೇಕು, ಅರ್ಧ ಗಾಳಿ ಇರಬೇಕು.
ಹಾಂ, ನಾವು ಫುಲ್ ತುಂಬಿ ಕುತ್ತಿಗೆ ಬರೋಗಂಟ.
ಫುಲ್ ಇಲ್ಲಿವರೆಗೆ ತಿಂದ್ಬಿಟ್ರೆ ಏನಾಗ್ತದೆ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಆವಾಗ ಗ್ಯಾಸ್ ಆಯಿತು ಗ್ಯಾಸ್ ಆಯಿತು, ಹೊಟ್ಟೆನೂ ಬಂತು ಅಂತೀವಿ ಅಲ್ವಾ?
ಹಾಂ,
ಅದು ಸಿಂಪಲ್ ಟೆಕ್ನಿಕ್ ಅಂತಂದರೆ
ಸೊ ಏನೇ ತಿನ್ನಿ, ಅರ್ಧ ಹೊಟ್ಟೆ ತಿನ್ನಿ,
ಅರ್ಧ 3 ರೊಟ್ಟಿ ಹಸು ಇದ್ರೆ ಒಂದೇ ತಿನ್ನಿ, 2 ತಿನ್ನಿ,
ಖಾಲಿ ಇಟ್ಕೊಳ್ಳಿ ಒಂದು ಸ್ವಲ್ಪ.
ಖಾಲಿ ಇಟ್ಕೋಬೇಕು. ಆಕಾಶ ತತ್ವ ಅಂತಾರೆ ಅದಕ್ಕೆ. ಖಾಲಿ ಇಟ್ಕೋಬೇಕು, ಹೊಟ್ಟೆ ಖಾಲಿ ಜಾಗ ಇದ್ರೆ ಮಾತ್ರ ನಾವು ಆರಾಮಾಗಿ ಬದುಕ್ಬೋದು.
2 ಬಿರಿಯಾನಿ ತಿಂದೆ, ಫುಲ್ ರೈಸ್ ತಿಂದೆ, 10 ಚಪಾತಿ ತಿಂದೆ.
ಹಾಂ, ತಿಂತಾರ್ರಿ, ಈಗೂ ತಿಂತಾರೆ. ಆಮೇಲೆ ಬೆಳಿಗ್ಗೆ 9 ಗಂಟೆಕ್ಕಿಂತ ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಬೇಕಾ, ಸಾಯಂಕಾಲ ಸನ್ಸೆಟ್ ಆಗೋದ್ರಲ್ಲಿ ಊಟ ಮಾಡ್ಬೇಕು.
ಹಾಂ,
6:30 ಅಂದರೆ ಊಟ ಮಾಡಿ ಮುಗಿಸ್ಬಿಡ್ಬೇಕು.
ರಾತ್ರಿ 10-11 ಗಂಟೆಗೆ ತಿಂತೀನಿ ಇದು.
ಯಾವ್ದು ನೀವು ಯಾವಾಗ ಇದು ಕಾಯಿಲೆನೇ ಬರೋದಿಲ್ಲ ನಿಮ್ಗೆ. 6:30 ಅಂದರೆ ಸಾಯಂಕಾಲ ಸನ್ಸೆಟ್, ಜೈನಿಸಮ್ ಅಂತಾರೆ ಅದಕ್ಕೆ. ಜೈನ್ ಜನ ಏನಿದಾರಲ್ಲ ಅವ್ರು ಸಾಯಂಕಾಲ ಸನ್ಸೆಟ್ ಆಗೋದ್ರಲ್ಲಿ ಊಟ ಮಾಡಿಬಿಡ್ತಾರೆ,
ಹೌದು,
ಅದು ಮೆಡಿಸಿನ್. ರಾತ್ರಿ 11 ಗಂಟೆ ಅನ್ನ ಇಷ್ಟಿಷ್ಟು ಊಟ ಮಾಡಿ ಮಲ್ಕೊಳ್ಳೋದು, ಆಮೇಲೆ ಬೆಳಿಗ್ಗೆ ಎದ್ದು ಕಾನ್ಸ್ಟಿಪೇಷನ್ ಆಗ್ತದೆ, ಹೊಟ್ಟೆ ಹ್ಯಾವಿ ಅನ್ನಿಸ್ತದೆ, ಅಲ್ಲಿಂದ ರೋಗ, ಎಲ್ಲ ರೋಗ ಬರೋದು ಇಲ್ಲಿಂದೇ ಬರ್ತದೆ, ಹೊಟ್ಟೆದಿಂದ ಎಲ್ಲ ರೋಗ ಬರೋದು.
ಹೆವಿ ಅನ್ಸುತ್ತೆ ಬಾಡಿ.
ನಾವೇನು ಆಹಾರ ತಗೋತೀವಿ ಅದು ಔಷಧಿ ಅಂತ ತಗೋಬೇಕಷ್ಟೆ, ಇಲ್ಲ ಔಷಧಿನೇ ನಮ್ಮ ಆಹಾರ ಆಗ್ತದೆ.
ಇಲ್ಲಾಂದರೆ ಔಷಧಿನ ಆಹಾರ.
ಅದು ನ್ಯಾಚುರೋಪತಿ ಯೋಗ ಮಾಡಿದ ಮೇಲೆ ಭಾಳ ನಂಗೆ ತುಂಬ ಮತ್ತೆ ಚೆನ್ನಾಗಿ ಆಗಿ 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 ಈಗ ಫಾರ್ ಎಕ್ಸಾಂಪಲ್ ನಾನು ಎಷ್ಟು ಚೆನ್ನಾಗಿ ಆಗಿದ್ದೀನಿ ಅದು ಹೇಳ್ತೇನೆ. ಒಂದೇ ಎಕ್ಸಾಂಪಲ್, ಲಾಸ್ಟ್ ಮಂತ್ ಜಮ್ಮುನಲ್ಲಿ ಯೋಗ ಕ್ಯಾಂಪ್ ಇತ್ತು. ಆ ಯೋಗ ಕ್ಯಾಂಪ್ನಲ್ಲಿ ನನಗನ್ನಿಸ್ತು ಜಮ್ಮುನಲ್ಲಿ ಭಾಳ ಚಳಿ, ಮಳೆ, ಗಾಳಿ, ಬಿಸಿಲು, ಇದು ಏನು ಥಂಡಿ, ಬರಫೆಲ್ಲ ಬೀಳ್ತದೆ, ಮತ್ತೆ ನನಗೆ ಅಸ್ತಮ ಬಂದರೆ ಏನು ಮಾಡೋದು, ಅದು ಒಂದು ಭಯ.
ಥಂಡಿ.
ಅದಕ್ಕೆ ಒಂದು ಇನ್ಹೇಲರ್ ಇಲ್ಲೇ ಖರೀದಿ ಮಾಡಿ ತಗೊಂಡು ಹೋದೆ, ಬೈ ಚಾನ್ಸ್ ಜರೂರಿ ಬಿದ್ದರೆ ಇರಲಿ ನನ್ನ ಜೊತೆ ಅಂತ ಹೇಳಿ. ಅದು ಹೆಂಗೆ ತಗೊಂಡು ಹೋಗಿದ್ದೆಲ್ಲ ಹಾಗೆ ವಾಪಸ್ ತೊಗೊಂಬಂದು ಮತ್ತೆ ಅವ್ನಿಗೆ ವಾಪಸ್ ಕೊಟ್ಟು ಬಂದೆ. <laughs> ಅಂದರೆ ನಂಗೆ ಯೂಸ್ ಆಗಲಿಲ್ಲ. ತುಂಬ ವಾಕ್ ಮಾಡಿದೆ, ಮೇಲೆ ಹತ್ತೋದೆಲ್ಲ ಮಾಡಿದೆ, ಎಲ್ಲ ಏನೇನು ಪ್ರಾಬ್ಲಮ್ ಆಗಲಿಲ್ಲ ಚಳಿನಲ್ಲಿ. ಅಂದರೆ ಅಷ್ಟು ನಾನು ಇವಾಗ ಚೆನ್ನಾಗಿದ್ದೀನಿ. ಯಾಕಂದರೆ ನನ್ನ ಫುಡ್, ನನ್ನ ಮೇನ್ ಫುಡ್, ನನ್ನ ಮೆಡಿಸಿನ್.
ಅಲ್ಲ, ಏನೇನು ತಗೋತೀರಿ ಹೇಳಿ, ಹೆಂಗ್ ಶುರು ಆಗುತ್ತೆ ದಿನಚರಿ?
ಹೆಂಗಂದ್ರೆ ಈಗ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ನಲ್ಲಿ ಫ್ರೂಟ್ಸ್ ತಗೊಳ್ತೀನಿ. ಇಲ್ಲಾಂದರೆ ಈಗ ಚಳಿ ಇದೆ ಅಲ್ಲ, ಇದು ಹಾರ್ಸ್ ಗ್ರಾಮ್ ಇರ್ತದೆ ನೋಡಿ, ಹುರುಳಿಕಾಳು, ಅದು ಹುರಿದು ಬಿಟ್ಟು ಪೌಡರ್ ಮಾಡಿ ಇಟ್ಟಿದ್ದೀನಿ ಮನೆಯಲ್ಲಿ, ಅದು ಗಂಜಿ ಮಾಡಿ ಕುಡಿದು ಬಿಡ್ತೀನಿ.
ಹುಳ್ಳಿಕಾಳು, ಇದು ಇಡ್ಲಿ, ವಡೆ, ಚಪಾತಿ, ಉಪ್ಪಿಟ್ಟು, ಕೇಸರಿ ಬಾತು
ಏ ಇಲ್ಲ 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 ಇಲ್ಲ
ಇವ್ಯಾವು ಇಲ್ವಾ?
<laughs> ಇಲ್ಲ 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 ಇಲ್ಲ,
2 ಪೂರಿ, 2 ಚಿತ್ರಾನ್ನ, ಮತ್ತೆ ಹೆಂಗ್ ಬದುಕೋದು?
ಬದುಕಿದ್ದೀನಿ ನೋಡಿ, ಏನಿಲ್ಲ.
ಹಸಿವಾಗುತ್ತಲ್ಲ,
ನಮಗಷ್ಟು ಆ್ಯಕ್ಚುಲಿ ನಮ್ಗೆ ಅಷ್ಟು ಬಾಡಿಗೆ ಬೇಕಾಗಿಲ್ಲ. ನಮ್ಗೆ ಎಷ್ಟು ಬೇಕು ಅಷ್ಟು ತಿಂದರೆ ನಾವು ಆರಾಮ್ ಬದುಕ್ಬೋದು. ನಮ್ಗೆ ಸೈಕಾಲಜಿ ಆಗಿದೆ, ಹುಟ್ಟದಾಗಿ ಬೆಳಗ್ಗೆ ಆಯ್ತಾ ನಾಷ್ಟ, ಬೆಳಿಗ್ಗೆ ಆಯ್ತಾ ನಾಷ್ಟ, ಹಾಂ ಮಧ್ಯಾಹ್ನ ಆಯ್ತಾ ಊಟ, ಸಾಯಂಕಾಲ ಆಯ್ತಾ ಟೀ, ಮತ್ತೆ ಮತ್ತೇನಾರು ತಿನ್ನಾಕ ಅದು ಇದು ಇರ್ತದೆ, ಮತ್ತೆ ರಾತ್ರಿ ಆಯ್ತಾ ಮತ್ತೆ ಊಟ. ಅದು ಸೈಕಾಲಜಿಕಲಿ ನಾಲ್ಕು ನಾಲ್ಕು ಟೈಮ್ ನಾವು ತಿನ್ಕೊಂಡು ಬಂದಿದ್ದೀವಿ, ಅಷ್ಟು ಬೇಕಾಗಿಲ್ಲ.
ಬೇಡವಾ?
ಈಗ ಯೋಗ ಮಾಡಿ ನನ್ಗೆ ಇಷ್ಟು ಫಿಟ್ನೆಸ್ ಬಂದಿದೆ. ಡೈಲಿ ಒಂದು 2-2.5 ಕಿಲೋಮೀಟರ್ ವಾಕ್ ಮಾಡ್ತೀನಿ, ಯೋಗ ಮಾಡ್ತೀನಿ. ಆ ಯೋಗಾದಲ್ಲಿ ನಾನು ಪರ್ಫೆಕ್ಟ್ ಆಗಿಬಿಟ್ಟು ಡೆಲ್ಲಿನಲ್ಲಿ ನನಗೆ ಪ್ರೆಸಿಡೆಂಟ್ ಮಾಡಿದರು. ಯೋಗ ಭಾರತೀಯ ಯೋಗ ಸಂಸ್ಥಾನದಿಂದ ನಾನು ಜಾಯಿನ್ ಆದೆ. ಅಲ್ಲಿಂದ ನನ್ನ ಹೆಲ್ತು ಚೆನ್ನಾಗೇ ಆಯಿತು. ಅಲ್ಲಿ ಸೌತ್ ದಿಲ್ಲಿನಲ್ಲಿ ನನಗೆ ಪ್ರೆಸಿಡೆಂಟ್ ಮಾಡಿದರು. ಅಂದರೆ ನಾನು ಅಂಡರ್ ಒಂದು 7-8 ಕ್ಲಾಸ್ ಇರ್ತಾವ, ಅದಕ್ಕೆ ಒಂದು ಆ ಏರಿಯಾಗ. ಆಮೇಲೆ ನಾನು ಡೆಲ್ಲಿ ಬಿಟ್ಟು ಇಲ್ಲಿ ಬರೋದಾಯ್ತಲ್ಲ, ಈಗ ಬೆಂಗಳೂರು ಬಂದುಬಿಟ್ಟೆ. ಈಗ ನಾನು ನಾರ್ತ್ ಬೆಂಗಳೂರಿಗೆ ಪ್ರೆಸಿಡೆಂಟ್ ಇದ್ದೇನೆ. ಅಲ್ಲಿ ಡಿಲ್ಲಿ ಬಿಟ್ಟು ನಾನು ಇಲ್ಲಿ ಬಂದಮೇಲೆ ಈಗ ಇಲ್ಲಿ ನಾರ್ತ್ ಬೆಂಗಳೂರಿಗೆ ಪ್ರೆಸಿಡೆಂಟ್ ಇದ್ದೇನೆ. ಭಾರತೀಯ ಯೋಗ ಸಂಸ್ಥಾನ ಹೇಳೋದೇನು, ನೀವು ಸರ್ವೇ ಭವಂತು ಸುಖಿನ, ಎಲ್ಲರಿಗೂ ಒಳ್ಳೆ ಆಗುವಂಥ ಕೆಲಸ ಮಾಡ್ರಿ, ನಿಷ್ಕಾಮ ಸೇವಾ, ನಿಮ್ದು ಯಾವುದೋ ಒಂದು ಇಚ್ಛೆ ಇರಬಾರ್ದು, ದುಡ್ಡು ತಗೊಳಂಗಿಲ್ಲ, ಫ್ರೀ ಆಫ್ ಕಾಸ್ಟ್ ಸೇವಾ ಮಾಡ್ರಿ. ಇದು ವಸುಧೈವ ಕುಟುಂಬಕಂ ಮತ್ತೆ ಜೀವೋ ಅವ್ರ ಜೀವನ್ದು. ನೀವು ಬದುಕ್ರಿ ಚೆನ್ನಾಗಿ, ಇನ್ನೊಬ್ರಿಗೆ ಜೀವನ ಕೊಡ್ರಿ. ಈಗ ಆ ಕೆಲಸನ ಮಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಬಂದಮೇಲೆ ಈ ಸಹಕಾರ ನಗರ್ನಲ್ಲಿ ಕ್ಲಾಸ್ ಶುರು ಮಾಡಿದೆ. ಇಲ್ಲಿ ಪಾರ್ಕ್ ಇದೆ ಒಂದು, ಆ ಪಾರ್ಕ್ನಲ್ಲಿ ಕ್ಲಾಸ್ ಶುರು ಮಾಡಿದಾಗ ಇಲ್ಲಿ ಒಂದು ಇಬ್ಬರ ಮೂರು ಹೆಂಗಸರು ನನ್ಗೆ ಡೆಲ್ಲಿದಿಂದ ಬಂದಿದ್ದೆ. ಅವಾಗ ಅವ್ರಿಗೆ ಹೇಳಿದೆ, ನೋಡ್ರಿ ನೀವು ಯೋಗ ಮಾಡ್ತಿದ್ರೆ ನಾನು ಹೇಳ್ಕೊಡ್ತೇನೆ ಮಾಡ್ರಿ. ಏ ಇಲ್ಲಪ್ಪ, ನಾವು ಯೋಗ ನಮಗೆ ಕೆಳಗಡೆ ಕುತ್ಕೊಳಕ್ಕಾಗೋದಿಲ್ಲ, ಅಂಥ ಡ್ರೆಸ್ಸು ನಮಗೆ ಹಾಕೊಳಕ್ಕಾಗೋದಿಲ್ಲ, ಸೀರೆ ಬಿಟ್ಟರೆ ನಾವು ಬೇರೆ ಡ್ರೆಸ್ ಹಾಕ್ಕೊಳಂಗಿಲ್ಲ, ಅದಕ್ಕೆ ನಮಗೆ ಯೋಗ ಬೇಡ, ನಿಮ್ಮ ಸೀರೆನಲ್ಲಿ ಹೇಳ್ಕೊಡ್ತೀನಿ ಬನ್ನಿ ಅಂತಂದೆ. ಮತ್ತೆ ಕೆಳಗೆ ಹೆಂಗೆ ಕುತ್ಕೊಳ್ಳೋದು, ನಿಂತ್ಕೊಂಡು ಮಾಡೋಣ ಬನ್ನಿ ಅಂದೆ. ಬಂದರು. ಅವ್ರಿಗೆ ಬಂದಂಗೆ ಬಂದಂಗೆ ಇಬ್ಬರಾದರು, 10 ಜನ ಆದರು, 20, 30, 40, 50, 60, 70ವರೆಗೆ, 75ವರೆಗೆ ಜನ ಬಂದರು ಈ ಪಾರ್ಕ್ನಲ್ಲಿ ಲೇಡೀಸ್. ಅವ್ರದ್ದು ಹೆಲ್ತ್ ಇಷ್ಟು ಚೆನ್ನಾಗೇ ಆಯಿತು. ಅವ್ರು ನಿಂತ್ಕೊಂಡ ಒಂದು ಅರ್ಧ ತಾಸು ಮಾಡಿಸ್ತಿದ್ದೆ, ಕಳಿಸ್ತಿದ್ದೆ. ಸ್ಲೋಲಿ ಸ್ವಲ್ಪ ಟೈಮು ಚೇಂಜ್ ಮಾಡಿದೆ. ಆಮೇಲೆ ಅವ್ರನ್ನಲ್ಲಿ ಇಷ್ಟು ಒಂದು ಎನರ್ಜಿ ಬಂದ್ಬಿಡ್ತು ಮಾಡಿ ಮಾಡಿ. ಅವರು, ಮೇಡಮ್ ನಾವು ಕೆಳಗೆ ಕುತ್ಕೋತೀವಿ, ಅವರೇ ಬಂದು ನಾವು ಕೆಳಗೆ ಕುತ್ಕೋತೀವಿ ಅಂತಂದರು. ಕುತ್ಕೊಳ್ರಿ ಅಂತ ಹೇಳಿ ಮ್ಯಾಟ್ ಎಲ್ಲ ತೊಗೊಂಬಂದರು. ಕೆಳಗಡೆ ಮ್ಯಾಟ್ ಹಾಕಿ ಯೋಗ ಶುರು ಮಾಡಿದರು. ಈಗ ಡ್ರೆಸ್ ಚೇಂಜ್ ಮಾಡಿ ಸೀರೆನಲ್ಲಿ ಯಾರೂ ಬರ್ತಾ ಇಲ್ಲ, ಈಗ ಎಲ್ಲರೂ ಡ್ರೆಸ್ ಹೊಲ್ಸ್ಕೊಂಡ್ಬಿಟ್ಟಿದ್ದಾರೆ.
Very modern.
Modern ಅಂದರೆ ಯೋಗ ಮಾಡ್ಲಿಕ್ಕೆ ಕಾಲ್ ಮೇಲೆ ಕೆಳಗಡೆ ಎಲ್ಲ ಮಾಡಬೇಕಲ್ಲ, ಈ ಕಂಫರ್ಟೇಬಲ್ ಇದೆ ಇದೆ.
ಅದಕ್ಕೆ ಕಂಫರ್ಟಬಲ್ ಆಗಿರೋ ಬಟ್ಟೆ. ಹಾಂ.
ಈಗ ಅವ್ರಿಗೊಂದು ಯೂನಿಫಾರ್ಮ್ ಮಾಡಿಬಿಟ್ಟಿದ್ದೀನಿ. Yellow shirt black pant 3 days, white shirt black pant 3 days, ಈ ಥರ ಡ್ರೆಸ್ ಮಾಡಿದ್ದೀನಿ. ಕ್ಲಾಸ್ ಚೆನ್ನಾಗಿ ನಡೀತಾ ಇದೆ. ಬೆಳಿಗ್ಗೆ ಆನ್ಲೈನ್ ಒಬ್ಬನ್ಗೆ ತಗೊಂಡೆ. ಮೊನ್ನೆ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಟ್ರೈನ್ನಲ್ಲಿ ಒಬ್ಬನ ಬಂದ. ಅವ್ನು ಹೆಂಗಂದ್ರೆ ಅಗದಿ ಈ ಥರ ಥರ ನಡ್ಕೊಂಡು ಬಂದ, ಹೆಂಗೆ ಮಷೀನ್ ಥರ ಹಂಗೆ. ಅವ್ನಿಗೆ ಏನು ಗೊತ್ತಿಲ್ಲ ಅನ್ನೋ ಹಂಗೆ ಬಂದ. ಯಾಕಪ್ಪ ಏನಾಯಿತು ಅಂತ ಕೇಳಿದೆ. ಅವರು ನಾರ್ತ್ ಕಡೆಯವರು, 2 ಆಕ್ಸಿಡೆಂಟ್ ಆಗಿ ಬಿದ್ದುಬಿಟ್ಟು ಆ ಥರ ಆಗಿದೆ ಅಂತ ಹೇಳಿದರು ಅವರು. ಅವನು ಇಂಗ್ಲೀಷ್ TGT ಅಂತೆ, ಇಂಗ್ಲೀಷ್ ಟೀಚರ್. ಈಗ ಅವನ್ಗ ಸ್ವಲ್ಪ ಮೈಂಡ್ ಹಂಗೆ ಹಿಂಗಾಗಿದೆ. ಅವನು ನಾನು ನಮ್ಮ ಹಳೆಯ ನನ್ನ ಜೋಡಿ ಇದ್ದ. ಇಲ್ಲ ಇಲ್ಲ ಇವ್ರ ಟೀಚರ್ ಅದಾರಪ್ಪ, ಯೋಗ ಟೀಚರ್ ಅದಾರ ಅಂತ ಅವ್ರ ಮುಂದೆ ಹೇಳಿದ್ದಕ್ಕೆ ಅವ್ರು ಬೆನ್ನ ಹತ್ಬಿಟ್ರು ನನಗೆ. ಮೇಡಮ್ ನನಗೆ ಈ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಏನು ಮಾಡ್ಬೇಕಾ ಅಂತ ಹೇಳಿ. ನಾನಂದೆ, ನೋಡು ನೀನು ಒಂದು ಕಡೆ ನಾ ಒಂದು ಕಡೆ, ಹೆಂಗೆ ಆನ್ಲೈನ್ ಬೇಕಾದ್ರೆ ನಾನು ಹೇಳ್ತೇನೆ. ಅವನದು ನಿನ್ನೆ 10 ಕಾಲ್ ಬಂದಿದ್ದಾವ, ನಂಬರ್ ಕೊಟ್ಟಿದ್ದೆ ನೋಡೋ, ನನ್ನ ಕಡೆಯಿಂದ ಏನಾರ ಒಂದು ಅವನಿಗೆ ಪಾಸಿಟಿವಿಟಿ ಕೊಟ್ರೆ ಕೊಡೋಣ ಅಂತ ಹೇಳಿ. ಇವತ್ತು ಬೆಳಿಗ್ಗೆ ಒಂದು ಕ್ಲಾಸ್ ತಗೊಂಡೆ ಅವ್ರದ್ದು ಆನ್ಲೈನ್ ಇದ್ರೊಳಗೆ ವಿಡಿಯೋ ಹಚ್ಬಿಟ್ಟು ಅವ್ರಿಗೆ ಮಾತಾಡಿದೆ. ಅವನ್ಗೆ ಹೇಳ್ದೆ ಹುಷಾರು ಹೆಂಗೆ ತಗೋಬೇಕು. ಫಸ್ಟ್ ಅವನ್ಗೆ ಒಂದು 10 ಪಾಯಿಂಟ್ಸ್ ಬರೆದ್ಬಿಟ್ಟೆ, ಬರ್ಕೋ ಅಂತ ಹೇಳಿದೆ. I am positive, I am the best, ಇದನ್ನ ಡೈಲಿ ಓದಬೇಕು. I am the best ಬರೀ ಅಂತ ಹೇಳಿ ಇಂಥ ಒಂದು 10 ಪಾಯಿಂಟ್ಸ್ ಬರೆದ್ಬಿಟ್ಟೆ. ಬರೆದ್ಬಿಟ್ಟು ಅದು ಡೈಲಿ ನೀ 50 ಸಲ ಓದಬೇಕು. Will power strong ಮಾಡ್ಕೋಬೇಕು. ನಿನ್ಗೇನಾಗಿದೆ? ಏನೂ ಆಗಿಲ್ಲ. ಅವನ ಮುಖಾನೇ ಬೇರೆ ಆಯಿತು. ಏನೂ ಆಗಿದೆ ನಿನ್ಗೆ? ಏನೂ ಆಗಿಲ್ಲ ನೋಡಿ, ಚೆನ್ನಾಗಿದ್ದಿ, ಮಾತಾಡ್ತಾ ಇದ್ದಿ, ಮೆಮ್ರಿ ಚೆನ್ನಾಗಿದೆ, ನಿನ್ನ ಬ್ರೈನ್ ಚೆನ್ನಾಗಿದೆ, ನೀ ಹ್ಯಾಂಡ್ಸಮ್ ಅದಿ, ಹ್ಯಾಂಡ್ಸಮ್ ಅದಿ, ನಿನ್ಗೆ ಏನಾಗಿದೆ ಇಷ್ಟು ಚೆನ್ನಾಗಿ ಅಂದರೆ ಅವ್ನ ಫೇಸ್ ಮೇಲೆ ಅವ್ನು ಪಾಸಿಟಿವಿಟಿ ಕೊಡೋರು ಇಲ್ಲ. ಅವ್ನು ಕುಂತಿದ ತಕ್ಷಣ 10 ಜನ ಬರ್ತಾರ, ಆಕ್ಸಿಡೆಂಟ್ ಹೋ ಗಯಾ ಥಾ, ಗಿರ್ ಗಯಾ, ಇಸ್ಕಾ ದಿಮಾಗ್ ಕಾಮ್ ನೀ ಕರ್ತಾ ಹೈ, ಹಿಂಗ ಅಂತಾರ.
ಅಯ್ಯೋ ಪಾಪ, ಅಯ್ಯೋ ಪಾಪ ಅಂತ ಒಂದು
ಅಯ್ಯೋ ಪಾಪ ಬಿದ್ದುಬಿಟ್ಟಿದ್ದಾನ, ಇವಂದು ವರ್ಕ್ ಆಗ್ತಾ ಇಲ್ಲ.
ಹ್ಞೂ,
ಅವ 100 ಜನ ಹಿಂಗಂದ್ರೆ ಅವನ್ಗ ಇದು 50% ಇದ್ರೆ 50% ಇನ್ನೂ ಅವ್ರು ಹಾಕಿ ಹೋಗ್ತಾರೆ.
ಮುಗೀತು ಲೈಫು.
ಇವತ್ತು ನಾನು ಅವನ ಕಡೆಯಿಂದ ಬರೆಸ್ಬಿಟ್ಟು ಇದು ಡೈಲಿ ಒಂದು 50 ಸಲ ನೀವು ಓದ್ಬೇಕಾ. I am handsome, I am the best, I am positive, ಇಂಥವು ಎಲ್ಲ ಒಂದು 10 ಬರೆದು ಬಿಟ್ಟು, I am energetic, I am fit ಎಲ್ಲ ಬರೆದು ಬಿಟ್ಟು ಇದು ಓದು ಅಂತ ಹೇಳಿದೆ. ಸೆಕೆಂಡ್ ಅವನ್ಗ ಭಾಳ ಚಂದ ಕಾಣತಿ, ಸೀದಾ ಕುತ್ಕೋ ಅಂತ ಹೇಳಿದೆ. ಉಸರು ಹೆಂಗೆ ತಗೋಬೇಕು, ಹೆಂಗೆ ಬಿಡಬೇಕು ಅದು ಒಂದು ಹೇಳ್ಕೊಟ್ಟೆ ಅವನು. ಆಮೇಲೆ ಅವ್ನು ಕೇಳಿದೆ, ಸ್ವಲ್ಪ ಅವನದು ಮೈಂಡ್ ಇನ್ನೂ ಅಷ್ಟು ಫಿಟ್ ಇಲ್ಲ, ಬಟ್ ಅವ್ನ ಹೆಂಡತಿಗೆ ಹೇಳಿದೆ, ಅವ್ನು ಮಾಡಿಸ್ಬೇಕಾದ್ರೆ ನಿಮ್ಮ ಮುಂದೆ ಕುತ್ಕೊಂಡು ಇಬ್ಬರು ಸೇರಿ ಮಾಡ್ರಿ, ಎಲ್ಲಿನ ಹೆಂಗೆ ಹುಷಾರು ತಗೋಬೇಕು, ಹೆಂಗೆ ಬಿಡಬೇಕು. ಇದು ದಿವ್ಸಕ್ಕೆ 4 ಸಲ ಮಾಡಂತ ಹೋಮ್ವರ್ಕ್ ಕೊಟ್ಟಿದ್ದೆ ನವ್ಗೆ ಇವತ್ತು. ಆಮೇಲೆ ಅವ್ನು ನಗಲೇ ಇಲ್ಲಂತ, ಎಷ್ಟೋ ವರ್ಷ ಆಯ್ತಂತ, ನಗ್ಸವ್ರೇ ಇಲ್ಲಲ್ಲ. ಜನ ಏನಾರ ಆದ್ರೆ ಹುಚ್ಚ ಅಂತ ಹೇಳ್ಕೊಂಡ್ ಬಿಟ್ಟು ಬಿಡ್ತಾರ್ರಿ. ಇದು ಯಾವಾಗ್ಲೂ ಲೈಫ್ನಾಗ ಈ ಟೈಮ್ ಮಾತ್ರ ಬರಬಾರ್ದು. ನಾವು ಒಂದು ಇದು ತಗೊಂಡು ಬದುಕಿರ್ತೀವಲ್ಲ, ವ್ಯಾಲ್ಯೂ ಇರ್ತದೆ. ಮನುಷ್ಯ ಚಲೋ ಇರೋವರೆಗೆ ಒಂದು ವ್ಯಾಲ್ಯೂ ಇರ್ತದೆ. ಆ ವ್ಯಾಲ್ಯೂನೇ ಕೊಡೋದಿಲ್ಲ, ಯಾರು ವ್ಯಾಲ್ಯೂ ಕೊಡೋದಿಲ್ಲ. ಏ ಸರಿ ಇಲ್ಲ, ತಲೆ ಸರಿ ಇಲ್ಲ, ಬಿದ್ದುಬಿಟ್ಟಿದ್ದಾನ, ತಲೆ ಸರಿ ಇಲ್ಲ, ಅವ್ನು 100 ಸಲ ಅದು ಅಂದ್ಬಿಟ್ರೆ ಅವ್ನು ಇರೋದನ್ನು ಇನ್ನೂ ತಲೆ ಖರಾಬ್ ಆಗ್ಬಿಡ್ತದೆ. ನಾನು ಎಷ್ಟು ಹ್ಯಾಂಡ್ಸಮ್ ಕಾಣತಿ ಇವತ್ತು, ಎಷ್ಟು ಚಂದ ಕಾಣತಿ ನೋಡಿ, ನಗಾಕ ಬರ್ತಾ ಇಲ್ಲ ಅವಂಗ. ನಾನು ಹಾ ಅಂದರೆ ಆವಾಜ್ ಬರ್ತಾ ಇಲ್ಲ. 10 ಸಲನ ಹಾ ಅಂದರೆ ಹಾ ಮಾಡ್ದ. ಆಮೇಲೆ ಹಾ ಹಾ ಅದು 10 ಸಲ ಹೇಳ್ದೆ. ನೀವು ಬರೋಕ್ಕಿಂತ ಮುಂಚೆ ಇದೇ ಮಾಡಿಸ್ತಿದ್ದೆ, ಹಾ ಹಾ ಅಂತ ಹೇಳಿ ಅದು ಅಷ್ಟು ನಗ್ಲಿಲ್ಲ. ಆಪ್ ತೋ ಹಸ್ನಾಯಿ ಭೂಲ್ ಗಯೆ ಅಂದ್ಕೂಡ್ಲೆ ಹಾ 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 ಮಾಡ್ದ.
ಅಂದ್ರೆ ಅದೇ ಲೈಫು.
ಇಲ್ಲ, ಅದೇ ಲೈಫ್ ಅಲ್ಲ.
ನಾನು
ಒಬ್ಬರ್ಗ ನೀವು ಪಾಸಿಟಿವಿಟಿ ಕೊಡೋದಿದ್ರೆ ಕೊಡ್ರಿ, ಒಬ್ಬರ್ಗ ನೋಡ್ರಿ, ಒಂದು ದಿವಸನಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ನಾ ಹೇಳ್ತೀನಿ. ಲೈಫ್
ಮನಸ್ಸಿನಂತೆ ಮಾದೇವ ಅಂತ ಕರೀತಾರೆ. ಅಂದ್ರೆ ನಿಮ್ಮ ಮನಸ್ಸು ಏನು ಹೇಳುತ್ತಲ್ಲ ಅದೇ ನೀವು ಅಂತ. ಅಂದ್ರೆ ಥಾಟ್ಸ್ ಬಿಕಮ್ ಥಿಂಗ್ಸ್ ಅಂತನೂ ಒಂದು ಇಂಗ್ಲೀಷಲ್ಲಿ. ಅಂದ್ರೆ ನಿಮ್ಮ ಮನಸ್ಸೊಳಗಡೆ ನೀವೇನು ಹಾಕೋತಿರಲ್ಲ ಅದು ನಿಮ್ ಕೆಲಸ ಮಾಡೋಕೆ ಶುರು ಮಾಡುತ್ತೆ ಅಂತ. ಕೆಲವರನ್ನ ಮ್ಯಾನಿಫೆಸ್ಟೇಷನ್ ಅಂತ ಏನೋ ಕರೀತಾರೆ, ದೊಡ್ಡ ದೊಡ್ಡ ಪದ. ಅಂದ್ರೆ ನೀವು ಒಳ್ಳೇದು ಅನ್ಕೊಳ್ಳಿ, ಒಳ್ಳೇದಾಗುತ್ತೆ, ಒಳ್ಳೇದೇ ಮಾಡ್ತೀರಾ. ಅಂದ್ರೆ ನಿಮ್ಮ ಥಾಟ್ಸ್ ಬಿಕಮ್ ಥಿಂಗ್ಸ್ ಅನ್ನೋ ಕಾನ್ಸೆಪ್ಟ್ ಅದು. ಮನಸ್ಸಿನಂತೆ ಮಾದೇವ ಅನ್ನೋದು ಅದನ್ನೇ ಅದು. ಆ ರೀತಿ ಅವರು ಲೈಫಲ್ಲಿ ಎಷ್ಟೊಂದು ಅಪ್ಸ್ ಆ್ಯಂಡ್ ಡೌನ್ಸು ಸವಾಲುಗಳಿದ್ರು ಕೂಡ ಯಾವತ್ತೂ ಒಂದೇ ಒಂದು ಕ್ಷಣ ಕೂಡ ಅವ್ರು ನೆಗೆಟಿವ್ ಯೋಚನೆ ಮಾಡದೆ ತಮ್ಮ ಬದುಕಲ್ಲಿ ಆದಷ್ಟು ಪಾಸಿಟಿವಿಟಿ ಹುಡುಕ್ತಾ, ತಮ್ಮ ಸುತ್ತ ಇರೋನು ಪಾಸಿಟಿವ್ ಆಗಿ ಮಾಡ್ತಾ ತಾವು ತುಂಬ ಅದ್ಭುತವಾಗಿ ಆರೋಗ್ಯ ಕಾಪಾಡ್ಕೊಂಡಿದ್ದಾರೆ. ಸೊ ಬಹುಶಃ ನೀವು ಯಾವುದು BP sugar tablet ತಗೊಳ್ಳಲ್ಲ?
ಏನಿಲ್ಲ, No tablet.
No tablets. 70 ವರ್ಷದ, 69 ಅಂದರೆ 70 ಅನ್ಕೊಳ್ಳೋಣ, 70 ವರ್ಷದ ಒಂದು ಜೀವ ಈ ನಗರದಂಥ ಪ್ರದೇಶದಲ್ಲಿ ಮಾತ್ರೆಗಳ ಸಹಾಯ ಇಲ್ಲದೆ ಇದ್ದಾರೆ ಅನ್ನೋದು ದೊಡ್ಡ ಸಾಧನೆ ನನ್ನ ಪ್ರಕಾರ, ಸೀರಿಯಸ್ಲಿ.
ಯಾವ್ದ
ಸೊ ಆ ರೀತಿ ಶಾಲನ್ ಅವರ ಮನೆಗೆ ಬಂದು ನಂಗೆ ಭಾಳ ಸಂತೋಷ ಆಯಿತು. ಇದು ನೋಡಲೇಬೇಕಾದ ಒಂದು ಬೆಂಗಳೂರಿನ ಮನೆ, ಇದು ನೋಡಲೇಬೇಕಾದ ಮನೆ. ಸೊ ಕಲಾವಿದ್ರ ಮನೆ, ಅವ್ರ ಬದುಕು ಕೂಡ ಅದ್ಭುತವಾಗಿದೆ. ಸೊ ಭೀಮರಾವ್ ಅವರನ್ನ ನಾವು ಮಿಸ್ ಮಾಡ್ಕೋತೀವಿ, ಅವ್ರು ಇದ್ದರೆ ಇವತ್ತು ಇನ್ನೊಂದು ಸಹ ಭಾಳ ಒಳ್ಳೆ ಸಂದರ್ಶನ ಇವ್ರ ಪತಿ ಇರಲಿ ನೀವೇ.
ಒಳ್ಳೆ, ಹೌದು ಹೌದು.
ಸೊ ಈ ಮನೆ ತುಂಬ ಅದ್ಭುತವಾಗಿದೆ, ಖುಷಿಯಾಗಿತ್ತು ನಿಮ್ಗೆಲ್ರಿಗೂ. ಭಾಳ ಧನ್ಯವಾದ ನೋಡಿದ್ದಕ್ಕೆ ಅಮ್ಮ, ಭಾಳ ಧನ್ಯವಾದ.
ಧನ್ಯವಾದ ಧನ್ಯವಾದ.
Thank you so much.
ಮನೆ ಮನೆ ನನ್ನ ಮನೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.